ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ಲೋಕ ಗಾಯನದೊಂದಿಗೆ ಸಂಕ್ಷಿಪ್ತ ಅರ್ಥ ಸಹಿತ ಅವಧೂತ ಗೀತೆಯ 5ನೆಯ ಅಧ್ಯಾಯಕ್ಕೆ ಸ್ವಾಗತ. ಅಥ ಪಂಚಮೋಧ್ಯಾಯಃ. ಶ್ರೀ ದತ್ತ ಉವಾಚ.
ॐ इति गदितं गगनसमं तत् न परापरसारविचार इति अविलासविलासनिराकरणं कथमक्षरबिन्दुसमुच्चरणम्।
ಗಗನದಂತೆ ಇರುವ ಸತ್ಯವನ್ನು ಓಂ ಎಂದು ಕರೆಯುವರು. ಸೃಷ್ಟಿಯ ಪರ ಅಪರಗಳ ಸಾರವನ್ನು ವಿಚಾರಿಸಿದ ಮೇಲೆ ಇದನ್ನು ಹೇಳಿಲ್ಲ. ಆ ಪರಮ ಸತ್ಯವು ಸೃಷ್ಟಿಯನ್ನು ವಿಲಾಸ ಅವಿಲಾಸಗಳೆರಡರ ದೃಷ್ಟಿಯಿಂದಲೂ ಒಪ್ಪಿಕೊಳ್ಳುವುದಿಲ್ಲ. ಹೀಗಿರುವಾಗ ಅಕ್ಷರ ಅಥವಾ ಬಿಂದು ಹೇಗೆ ಅದನ್ನು ವಿವರಿಸುತ್ತದೆ?
ಇತಿ ತತ್ತ್ವಮಸಿ ಪ್ರಭೃತಿಶ್ರುತಿಭಿಃ ಪ್ರತಿಪಾದಿತಮಾತ್ಮನಿ ತತ್ತ್ವಮಸಿ ತ್ವಮುಪಾಧಿವಿವರ್ಜಿತ ಸರ್ವಸಮಂ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಶ್ರುತಿಗಳು ತತ್ವಮಸಿ ಮೊದಲಾದ ವಾಕ್ಯಗಳಿಂದ ಪ್ರತಿಪಾದಿಸುವ ಸತ್ಯವೇ ನೀನು. ಉಪಾಧಿಗಳಿಂದ ರಹಿತನಾದ ಸರ್ವ ಸಮನು ನೀನು. ಸರ್ವ ಸಮವಾದ ಸತ್ಯವೇ ನೀನಾದ ಮೇಲೆ ಎಲೆ ಮನಸ್ಸೇ, ನೀನೇಕೆ ರೋದಿಸುವೆ?
ಅಧ ಊರ್ಧ್ವವಿವರ್ಜಿತ ಸರ್ವಸಮಂ ಬಹಿರಂಗರವರ್ಜಿತ ಸರ್ವಸಮಂ ಯದಿ ಚೈಕವಿವರ್ಜಿತ ಸರ್ವಸಮಂ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಸರ್ವ ಸಮವಾದ ತತ್ವಕ್ಕೆ ಕೆಳಗಿಲ್ಲ, ಮೇಲಿಲ್ಲ, ಒಳಗೂ ಇಲ್ಲ, ಹೊರಗೂ ಇಲ್ಲ, ಸರ್ವ ಸಮವಾಗಿರುವುದು. ಹೀಗಿರುವಾಗ ಅದನ್ನು ಏಕವೆಂತಲೂ ಹೇಳಲಾಗುವುದಿಲ್ಲ. ಹೀಗೆ ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ, ಏತಕ್ಕೆ ರೋದಿಸುವೆ?
ನ ಹಿ ಕಲ್ಪಿತಕಲ್ಪವಿಚಾರ ಇತಿ ನ ಹಿ ಕಾರಣಕಾರ್ಯವಿಚಾರ ಇತಿ ಪದಸಂಧಿವಿವರ್ಜಿತ ಸರ್ವಸಮಂ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಆ ಸರ್ವ ಸಮ ತತ್ವವು ಕಲ್ಪಿತ ಕಲ್ಪ ವಿಚಾರದಿಂದಾಗಲಿ ಕಾರ್ಯಕಾರಣ ವಿಚಾರದಿಂದಾಗಲಿ ಗೊತ್ತಾಗುವುದಿಲ್ಲ. ಇದು ಪದಗಳಿಂದಾಗಲಿ ಅವುಗಳ ಸಂಧಿಗಳಿಂದಾಗಲಿ ಬೇರೆಯಾಗಿರುವುದು. ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ, ಏತಕ್ಕೆ ರೋದಿಸುವೆ?
न हि बोधविबोधसमाधिरिति न हि देशविदेशसमाधिरिति न हि कालविकालसमाधिरिति किमु रोदिषि मानसि सर्वसमम्।
ಇದು ಬೋಧ ವಿಬೋಧಗಳನ್ನು ಬೆರೆಸುವುದಿಲ್ಲ, ದೇಶ ವಿದೇಶಗಳನ್ನು ಬೆರೆಸುವುದಿಲ್ಲ, ಕಾಲಾಕಾಲಗಳನ್ನು ಬೆರೆಸುವುದಿಲ್ಲ. ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋದಿಸುವೆ?
न हि कुम्भनभो न हि कुम्भ इति न हि जीवनपुर्न हि जीव इति न हि कारणकार्यविभाग इति किमु रोदिषि मानसि सर्वसमम्।
ಇದು ಗಡಿಗೆಯೂ ಅಲ್ಲ, ಗಡಿಗೆಯಲ್ಲಿರುವ ಆಕಾಶವೂ ಅಲ್ಲ, ಇದು ಜೀವವೂ ಅಲ್ಲ, ಅದರ ದೇಹವೂ ಅಲ್ಲ, ಇದರಲ್ಲಿ ಕಾರ್ಯಕಾರಣಗಳ ವಿಭಾಗವಿಲ್ಲ. ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋದಿಸುವೆ?
ಇಹ ಸರ್ವನಿರಂತರಮೋಕ್ಷಪದಂ ಲಘುದೀರ್ಘವಿಚಾರವಿಹೀನ ಇತಿ ನ ಹಿ ವರ್ತುಲಕೋಣವಿಭಾಗ ಇತಿ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಯಾವ ಅಂತರವೂ ಇಲ್ಲದ ಮೋಕ್ಷಪದ ಎಲ್ಲಿರುವುದು? ಇಲ್ಲಿ ಲಘುವೂ ಇಲ್ಲ, ದೀರ್ಘವೂ ಇಲ್ಲ, ಕೋಣವೂ ಇಲ್ಲ, ವೃತ್ತವೂ ಇಲ್ಲ. ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋದಿಸುವೆ?
ಇಹ ಶೂನ್ಯವಿಶೂನ್ಯವಿಹೀನ ಇತಿ ಇಹ ಶುದ್ಧವಿಶುದ್ಧವಿಹೀನ ಇತಿ ಇಹ ಸರ್ವವಿಸರ್ವವಿಹೀನ ಇತಿ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಇಲ್ಲಿ ಶೂನ್ಯವೂ ಇಲ್ಲ, ವಿಶೂನ್ಯವೂ ಇಲ್ಲ, ಶುದ್ಧವೂ ಇಲ್ಲ, ವಿಶುದ್ಧವೂ ಇಲ್ಲ. ಇದು ಸರ್ವವೂ ಅಲ್ಲ, ವಿಸರ್ವವೂ ಅಲ್ಲ. ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋಧಿಸುವೆ?
ನ ಹಿ ಭಿನ್ನ ವಿಭಿನ್ನ ವಿಚಾರ ಇತಿ ಬಹಿರಂತರ ಸಂಧಿ ವಿಚಾರ ಇತಿ ಅರಿಮಿತ್ರ ವಿವರ್ಜಿತ ಸರ್ವಸಮಂ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಇಲ್ಲಿ ಭಿನ್ನ ವಿಭಿನ್ನಗಳ ವಿಚಾರವೇ ಇಲ್ಲ. ಹೊರಗೆ ಒಳಗೆ ಎಂಬ ವಿಚಾರವಾಗಲಿ ಅಥವಾ ಅದರ ಸಂಧಿಯ ವಿಚಾರವಾಗಲಿ ಇಲ್ಲ. ಸರ್ವ ಸಮತತ್ವಕ್ಕೆ ಶತ್ರು ಮಿತ್ರರಿಲ್ಲ. ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋದಿಸುವೆ?
न हि ಶಿಷ್ಯ ವಿಶಿಷ್ಯ ಸ್ವರೂಪ ಇತಿ ನ ಚರಾಚರ ಭೇದ ವಿಚಾರ ಇತಿ ಇಹ ಸರ್ವನಿರಂತರ ಮೋಕ್ಷಪದಂ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಸರ್ವ ಸಮತತ್ವದಲ್ಲಿ ವಿಶೇಷವಾದ ಅಥವಾ ಸಮಾನವಾದ ಶಿಷ್ಯ ಭೇದವಿಲ್ಲ, ಚರಾಚರ ಭೇದ ವಿಚಾರವಿಲ್ಲ. ಇದು ಸರ್ವ ನಿರಂತರವಾಗಿರುವ ಮೋಕ್ಷ ಸ್ಥಿತಿ. ಸರ್ವ ಸಮಾನವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋದಿಸುವೆ?
ನನು ರೂಪ ವಿರೂಪ ವಿಹೀನ ಇತಿ ನನು ಭಿನ್ನ ವಿಭಿನ್ನ ವಿಹೀನ ಇತಿ ನನು ಸರ್ಗ ವಿಸರ್ಗ ವಿಹೀನ ಇತಿ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಅದು ರೂಪ ವಿರೂಪ ವಿಹೀನವಲ್ಲವೇ, ಭಿನ್ನಾಭಿನ್ನ ವಿಹೀನವಲ್ಲವೇ, ಸೃಷ್ಟಿ ಲಯಗಳಿಂದ ವಿಹೀನವಲ್ಲವೇ? ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋದಿಸುವೆ?
ನ ಗುಣಾಗುಣಪಾಶನಿಬಂಧ ಇತಿ ಮೃತಜೀವನ ಕರ್ಮ ಕರೋಮಿ ಕಥಂ ಇತಿ ಶುದ್ಧ ನಿರಂಜನ ಸರ್ವಸಮಂ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ನಾನು ಗುಣಾಗುಣ ಪಾಶದಿಂದ ಬದ್ಧನಾಗಿಲ್ಲದೆ ಇರುವುದರಿಂದ ಹುಟ್ಟಿ ಸಾಯುವ ಕರ್ಮವನ್ನು ಹೇಗೆ ಮಾಡಲಿ? ಹೀಗೆ ಶುದ್ಧ ನಿರಂಜನ ಸರ್ವ ಸಮನು ನಾನು. ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋದಿಸುವೆ?
ಇಹ ಭಾವ ವಿಭಾವ ವಿಹೀನ ಇತಿ ಇಹ ಕಾಮ ವಿಕಾಮ ವಿಹೀನ ಇತಿ ಇಹ ಬೋಧತಮಂ ಖಲು ಮೋಕ್ಷಸಮಂ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಇಲ್ಲಿ ಭಾವವೂ ಇಲ್ಲ, ಅಭಾವವೂ ಇಲ್ಲ, ಕಾಮವೂ ಇಲ್ಲ, ಅಕಾಮವೂ ಇಲ್ಲ. ಇಲ್ಲಿ ಜ್ಞಾನದ ಬೆಳಕು, ಅಜ್ಞಾನದ ಕತ್ತಲು ಮೋಕ್ಷಕ್ಕೆ ಸಮ. ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋದಿಸುವೆ?
ಇಹ ತತ್ವನಿರಂತರ ತತ್ವಮಿತಿ ನಹಿ ಸಂಧಿ ವಿಸಂಧಿ ವಿಹೀನ ಇತಿ ಯದಿ ಸರ್ವ ವಿವರ್ಜಿತ ಸರ್ವಸಮಂ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಇಲ್ಲಿ ತತ್ವವೇ ನಿರಂತರವಾಗಿರುವ ತತ್ವವಾಗಿದೆ. ಇಲ್ಲಿ ಸಂಧಿಯೂ ಇಲ್ಲ, ಅದರ ಅಭಾವವೂ ಇಲ್ಲ. ಎಲ್ಲವನ್ನೂ ತೊರೆದ ಸರ್ವವೇ ಇಲ್ಲಿರುವುದು. ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋದಿಸುವೆ?
ಅನಿಕೇತಕುಟೀಪರಿವಾರಸಮಂ ಇಹ ಸಂಗವಿಸಂಗವಿಹೀನ ಪರಂ ಇಹ ಬೋಧವಿಬೋಧವಿಹೀನ ಪರಂ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಇಲ್ಲಿ ನಿಕೇತನವೂ ಇಲ್ಲ, ಅನಿಕೇತನವೂ ಇಲ್ಲ, ಆಶ್ರಿತರೂ ಇಲ್ಲ, ಎಲ್ಲಾ ಸಮವಾಗಿರುವುದು. ಸಂಘವೂ ಇಲ್ಲ, ವಿಸಂಗವೂ ಇಲ್ಲ, ಇಲ್ಲಿ ಬೋಧವೂ ಇಲ್ಲ, ವಿಬೋಧವೂ ಇಲ್ಲ. ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ, ಏತಕ್ಕೆ ರೋದಿಸುವೆ?
ಅವಿಕಾರವಿಕಾರಮಸತ್ಯಮಿತಿ ಅವಿಲಕ್ಷವಿಲಕ್ಷಮಸತ್ಯಮಿತಿ ಯದಿ ಕೇವಲಮಾತ್ಮನಿ ಸತ್ಯಮಿತಿ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಅಕ್ಷರದ ವಿಕಾರವಾದ ಈ ಜಗತ್ತು ಅಸತ್ಯ, ಪರಮಾರ್ಥವು ತೋರಿಬರುವುದು ಅಸತ್ಯ, ಕೇವಲ ಆತ್ಮ ಒಂದೇ ಸತ್ಯ. ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ, ಏತಕ್ಕೆ ರೋದಿಸುವೆ?
ಇಹ ಸರ್ವಸಮಂ ಖಲು ಜೀವ ಇತಿ ಇಹ ಸರ್ವನಿರಂತರ ಜೀವ ಇತಿ ಇಹ ಕೇವಲ ನಿಶ್ಚಲ ಜೀವ ಇತಿ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಇಲ್ಲಿ ಜೀವಾತ್ಮ ಎಲ್ಲವನ್ನೂ ವ್ಯಾಪಿಸಿರುವ ತತ್ವ. ಇಲ್ಲಿ ಜೀವ ಸರ್ವ ನಿರಂತರವಾಗಿರುವುದು. ಇಲ್ಲಿ ಜೀವ ಏಕವಾಗಿ ಚಲನವಿಲ್ಲದೆ ಇರುವುದು. ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ, ಏತಕ್ಕೆ ರೋದಿಸುವೆ?
ಅವಿವೇಕವಿವೇಕಮಬೋಧ ಇತಿ ಅವಿಕಲ್ಪವಿಕಲ್ಪಮಬೋಧ ಇತಿ ಯದಿ ಚೈಕನಿರಂತರಬೋಧ ಇತಿ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಇದನ್ನು ವಿವೇಚಿಸಲಾಗುವುದಿಲ್ಲವಾದುದರಿಂದ ತಿಳಿಯಲಾಗುವುದಿಲ್ಲ ಎಂದು ಕೆಲವರು ಹೇಳುತ್ತಾರೆ. ಮತ್ತೆ ಕೆಲವರು ಇದನ್ನು ಹೀಗೆ ಎಂದು ತಿಳಿಯಲಾಗುವುದಿಲ್ಲವಾದುದರಿಂದ ತಿಳಿಯಲಾಗುವುದಿಲ್ಲ ಎನ್ನುವರು. ಅದು ನಿರಂತರವಾಗಿ ಏಕವಾಗಿರುವ ಬೋಧ. ಸರ್ವ ಸಮವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ, ಏತಕ್ಕೆ ರೋದಿಸುವೆ?
ನ ಹಿ ಮೋಕ್ಷಪದಂ ನ ಹಿ ಬಂಧಪದಂ ನ ಹಿ ಪುಣ್ಯಪದಂ ನ ಹಿ ಪಾಪಪದಂ ನ ಹಿ ಪೂರ್ಣಪದಂ ನ ಹಿ ರಿಕ್ತಪದಂ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಇಲ್ಲಿ ಬಂಧವೂ ಇಲ್ಲ, ಮೋಕ್ಷವೂ ಇಲ್ಲ, ಪಾಪವೂ ಇಲ್ಲ, ಪುಣ್ಯವೂ ಇಲ್ಲ, ಪೂರ್ಣವೂ ಇಲ್ಲ, ಶೂನ್ಯವೂ ಇಲ್ಲ. ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ, ಏತಕ್ಕೆ ರೋದಿಸುವೆ?
ಯದಿ ವರ್ಣವಿವರ್ಣವಿಹೀನ ಸಮಂ, ಯದಿ ಕಾರಣಕಾರ್ಯವಿಹೀನ ಸಮಂ, ಯದಿ ಭೇದವಿಭೇದವಿಹೀನ ಸಮಂ, ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಸರ್ವ ಸಮವಾಗಿರುವ ಸತ್ಯವು ವರ್ಣ ವಿವರ್ಣ ವಿಹೀನವಾದರೆ, ಕಾರಣ ಕಾರ್ಯ ವಿಹೀನವಾದರೆ, ಭೇದ ವಿಭೇದ ವಿಹೀನವಾದರೆ, ಎಲೆ ಮನಸ್ಸೇ, ನೀನೇ ಆ ಸತ್ಯವಾಗಿರುವಾಗ ಏತಕ್ಕೆ ರೋದಿಸುವೆ?
ಇಹ ಸರ್ವನಿರಂತರ ಸರ್ವಚಿತೆ, ಇಹ ಕೇವಲ ನಿಶ್ಚಲ ಸರ್ವಚಿತೆ, ದ್ವಿಪದಾದಿವಿವರ್ಜಿತ ಸರ್ವಚಿತೆ, ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಇಲ್ಲಿ ಸರ್ವವ್ಯಾಪಿಯಾದ ಚೈತನ್ಯವೇ ಎಲ್ಲದರಲ್ಲೂ ಹಾಸುಹೊಕ್ಕಾಗಿರುವುದು. ಇಲ್ಲಿ ಕೇವಲ ನಿಶ್ಚಲವಾಗಿರುವ ಚೈತನ್ಯ ಒಂದೇ ಇರುವುದು. ಅದು ದ್ವಿಪದಾದಿ ಆಕಾರಗಳಿಂದ ವಿವರ್ಜಿತವಾಗಿರುವುದು. ಸರ್ವ ಸಮವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ, ಏತಕ್ಕೆ ರೋದಿಸುವೆ?
ಅತಿ ಸರ್ವನಿರಂತರ ಸರ್ವಗತಂ, ಅತಿ ನಿರ್ಮಲ ನಿಶ್ಚಲ ಸರ್ವಗತಂ, ದಿನರಾತ್ರಿ ವಿವರ್ಜಿತ ಸರ್ವಗತಂ, ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಸರ್ವಗತವಾಗಿರುವುದು, ಎಲ್ಲದರಲ್ಲೂ ಇರುವುದು, ಅತಿ ನಿರ್ಮಲವೂ ನಿಶ್ಚಲವೂ ಆಗಿರುವುದು. ಅದಕ್ಕೆ ಹಗಲು ರಾತ್ರಿಗಳಿಲ್ಲ. ಸರ್ವ ಸಮವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ, ಏತಕ್ಕೆ ರೋದಿಸುವೆ?
ನಹಿ ಬಂಧ ವಿಬಂಧ ಸಮಾಗಮನಂ, ನಹಿ ಯೋಗ ವಿಯೋಗ ಸಮಾಗಮನಂ, ನಹಿ ತರ್ಕ ವಿತರ್ಕ ಸಮಾಗಮನಂ, ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಅದಕ್ಕೆ ಬಂಧ ವಿಬಂಧಗಳ ಮೂಲಕ ಸಮಾಗಮನವಿಲ್ಲ, ಯೋಗ ನಿಯೋಗಗಳ ಮೂಲಕ ಸಮಾಗಮನವಿಲ್ಲ, ತರ್ಕ ವಿತರ್ಕಗಳಿಂದಲೂ ಸಮಾಗಮನವಿಲ್ಲ. ಸರ್ವ ಸಮವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ, ಏತಕ್ಕೆ ರೋದಿಸುವೆ?
ಇಹ ಕಾಲ ವಿಕಾಲ ನಿರಾಕರಣಂ, ಅಣುಮಾತ್ರ ಕೃಶಾನು ನಿರಾಕರಣಂ, ನಹಿ ಕೇವಲ ಸತ್ಯ ನಿರಾಕರಣಂ, ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಇಲ್ಲಿ ಕಾಲ ಮತ್ತು ಅದರ ವಿಕಾಲಗಳನ್ನು ನಿರಾಕರಿಸಿದೆ. ಇಲ್ಲಿ ಬೆಂಕಿಯೇ ಮುಂತಾದ ಪಂಚಭೂತಗಳ ಅಣುಮಾತ್ರವನ್ನು ಕೂಡ ನಿರಾಕರಿಸಿದೆ. ಕೇವಲ ಸತ್ಯವನ್ನು ಮಾತ್ರ ನಿರಾಕರಿಸಿಲ್ಲ. ಸರ್ವ ಸಮವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋದಿಸುವೆ?
ಇಹ ದೇಹ ವಿದೇಹ ವಿಹೀನ ಇತಿ ನನು ಸ್ವಪ್ನ ಸುಷುಪ್ತಿ ವಿಹೀನ ಪರಂ ಅಭಿಧಾನ ವಿಧಾನ ವಿಹೀನ ಪರಂ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಇದಕ್ಕೆ ದೇಹ ವಿದೇಹಗಳಿಲ್ಲದಿರುವುದರಿಂದ ಸ್ವಪ್ನ ಸುಷುಪ್ತಿಗಳು ಇಲ್ಲ. ಇದು ನಾಮ ವಿಧಾನಗಳನ್ನು ಮೀರಿರುವುದು. ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋದಿಸುವೆ?
ಗಗನೋಪಮಶುದ್ಧ ವಿಶಾಲ ಸಮಂ ಅತಿ ಸರ್ವ ವಿವರ್ಜಿತ ಸರ್ವಸಮಂ ಗತಸಾರ ವಿಸಾರ ವಿಕಾರ ಸಮಂ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಇದು ಗಗನದಂತೆ ವಿಶುದ್ಧವಾಗಿ ವಿಶಾಲವಾಗಿ ಸಮವಾಗಿದೆ. ಎಲ್ಲವನ್ನೂ ಮೀರಿದ ಅವ್ಯಕ್ತವಾದ ಸರ್ವ ಸಮವಾದ ಸತ್ಯವೇ ಇದು. ಇಲ್ಲಿ ಗಟ್ಟಿಯಿಲ್ಲ, ಪೊಳ್ಳು ಇಲ್ಲ, ಬದಲಾವಣೆ ಇಲ್ಲ. ಸರ್ವ ಸಮಾನವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋದಿಸುವೆ?
ಇಹ ಧರ್ಮ ವಿಧರ್ಮ ವಿರಾಗತರಂ ಇಹ ವಸ್ತು ವಿವಸ್ತು ವಿರಾಗತರಂ ಇಹ ಕಾಮ ವಿಕಾಮ ವಿರಾಗತರಂ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಇಲ್ಲಿ ಧರ್ಮ ಮತ್ತು ವಿಧರ್ಮ ಇವುಗಳ ಸಂಬಂಧವಿಲ್ಲ, ಸ್ಥೂಲ ಸೂಕ್ಷ್ಮಗಳ ಸಂಬಂಧವಿಲ್ಲ, ಇಲ್ಲಿ ಕಾಮ ವಿಕಾಮಗಳ ಸಂಬಂಧವಿಲ್ಲ. ಸರ್ವ ಸಮವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋದಿಸುವೆ?
ಸುಖ ದುಃಖ ವಿವರ್ಜಿತ ಸರ್ವಸಮಂ ಇಹ ಶೋಕ ವಿಶೋಕ ವಿಹೀನ ಪರಂ ಗುರು ಶಿಷ್ಯ ವಿವರ್ಜಿತ ತತ್ವಪರಂ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಈ ಸರ್ವ ಸಮವಾದ ಸ್ಥಿತಿಗೆ ಸುಖವೂ ಇಲ್ಲ, ದುಃಖವೂ ಇಲ್ಲ, ಶೋಕವೂ ಇಲ್ಲ, ವಿಶೋಕವೂ ಇಲ್ಲ, ಗುರು ಶಿಷ್ಯರ ವಿಭಾಗವೇ ಇಲ್ಲ. ಸರ್ವ ಸಮವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋದಿಸುವೆ?
ನ ಕಿಲಾಂಕುರಸಾರ ವಿಸಾರ ಇತಿ ನ ಚಲಾಚಲ ಸಾಮ್ಯ ವಿಸಾಮ್ಯ ಇತಿ ಅವಿಚಾರ ವಿಚಾರ ವಿಹೀನ ಮಿತಿ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಈ ಸತ್ಯಕ್ಕೆ ಅಂಕುರವಿಲ್ಲ, ಸಾರವಿಲ್ಲ, ವಿಸಾರವೂ ಇಲ್ಲ. ಚಲಿಸುವ ಅಥವಾ ಚಲಿಸದೇ ಇರುವ ವಸ್ತುವಿಗೆ ಸಾಮ್ಯವೂ ಇಲ್ಲ, ವಿಸಾಮ್ಯವೂ ಇಲ್ಲ. ಇದು ವಿಚಾರ ಅವಿಚಾರಗಳನ್ನು ಮೀರಿರುವುದು. ಸರ್ವ ಸಮವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ, ಏತಕ್ಕೆ ರೋದಿಸುವೆ?
ಇಹ ಸಾರಸಮುಚ್ಚಯಸಾರಮಿತಿ ಕಥಿತಂ ನಿಜಭಾವವಿಭೇದ ಇತಿ ವಿಷಯೇ ಕರಣತ್ವಮಸತ್ಯಮಿತಿ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಎಲ್ಲದರ ಸಾರವೇ ಇಲ್ಲಿದೆ ಎಂದು ಹೇಳಲ್ಪಟ್ಟಿದೆ. ಆದರೂ ಸಹಜವಾದ ಭೇದಗಳಿವೆ. ವಿಷಯಕ್ಕೆ ಕರಣತ್ವವನ್ನು ಆರೋಪಿಸಿರುವುದು ಮಾತ್ರ ಅಸತ್ಯ. ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ, ಏತಕ್ಕೆ ರೋದಿಸುವೆ?
ಬಹುಧಾ ಶ್ರುತಯಃ ಪ್ರವದಂತಿ ಯತೋ ವಿಯದಾದಿರಿದಂ ಮೃಗತೋಯಸಮಂ ಯದಿ ಚೈಕನಿರಂತರ ಸರ್ವಸಮಂ ಕಿಮು ರೋದಿಷಿ ಮಾನಸಿ ಸರ್ವಸಮಂ.
ಸತ್ಯವು ನಿರಂತರ ಸರ್ವ ಸಮವಾದರೆ ಆಕಾಶಾದಿ ಸೃಷ್ಟಿಯೆಲ್ಲ ಮರೀಚಿಕೆಯಂತೆ ಎಂದು ಶ್ರುತಿಗಳು ಅನೇಕ ಬಗೆಯಲ್ಲಿ ಸಾರುವವು. ಸರ್ವ ಸಮವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ, ಏತಕ್ಕೆ ರೋದಿಸುವೆ?
ವಿಂದತಿ ವಿಂದತಿ ನಹಿ ನಹಿ ಯತ್ರ ಛಂದೋ ಲಕ್ಷಣಂ ನಹಿ ನಹಿ ತತ್ರ ಸಮರಸಮಗ್ನೋ ಭಾವಿತಪೂತಃ ಪ್ರಲಪತಿ ತತ್ತ್ವಂ ಪರಮವಧೂತಃ.
ಯಾವುದು ಮನುಷ್ಯನ ಮಿತಿಯನ್ನು ಮೀರಿರುವುದೋ ಅಲ್ಲಿ ಛಂದೋ ಲಕ್ಷಣ ಅನ್ವಯಿಸುವುದಿಲ್ಲ. ಆದರೆ ಭಾವನೆಗಳೆಲ್ಲ ಪರಿಶುದ್ಧವಾದ ಮೇಲೆ ಸಮರಸದಲ್ಲಿ ಮಗ್ನನಾಗಿರುವ ಅವಧೂತನು ಪರಮ ತತ್ವವನ್ನು ವಿವರಿಸುವನು. ಇತಿ ಪಂಚಮೋಧ್ಯಾಯಃ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.